ಹಲೋ ಎವ್ರಿವನ್, ನಾನು ಸಾನ್ನಿಧ್ಯ ಮತ್ತು ಇವರು ನಮ್ಮ ಚಿಕ್ಕಪ್ಪ ರವಿಕುಮಾರ್ ಅವರು.
ಹಾಯ್.
ಸೊ ಇವತ್ತು ನಾವಿಬ್ಬರು ನಿಮ್ಮ ಮುಂದೆ ಬರ್ತಾ ಇದ್ದೀವಿ ಒಂದು ವಿಶೇಷವಾದ ಟಾಪಿಕ್ನ ನಿಮಗೆ ಹೇಳೋಕ್ಕೆ. ಅಂದರೆ ಹೇಳೋದಕ್ಕಿಂತ ಅದರ ವ್ಯತ್ಯಾಸ ಹೇಳೋಕ್ಕೆ ಮತ್ತು ಒಂದು ಕಂಪೇರಿಟಿವ್ ಥರ ಹೇಳೋಕ್ಕೆ. ಸೊ ಈ ಎರಡು ಏನಪ್ಪ ಅಂತಂದರೆ, ಒಂದು ಹಳ್ಳಿ ಜೀವನ ಮತ್ತು ಒಂದು ಸಿಟಿ ಜೀವನದ ವ್ಯತ್ಯಾಸಗಳನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸೊ ನೀವು ಏನು ಹೇಳ್ತೀರಾ ಅಂದರೆ, ಇದು ಇದ್ರದ್ದು ವ್ಯತ್ಯಾಸ ಡಿಫ್ರೆನ್ಸ್ ಹೇಳೋದಾದರೆ ಏನು ಹೇಳ್ತೀರಾ?
ನಾನು ರ ನಾನು ಕೃಷಿಕರ ಮಗನಾಗಿದ್ದು ನಂಗೆ ತುಂಬ ಇಷ್ಟವಾಗಿದ್ದು ಹಳ್ಳಿ ಜೀವನ.
ಹೌದು.
ಕಾರಣಾಂತರಗಳಿಂದ ಸಿಟಿ ಜೀವನಕ್ಕೆ ಒಂದು ಸೈಡು ಒಲಿದೀವಿ. ಯಾಕಂದರೆ ನೆಮ್ಮದಿ ಜೀವನ ಅಂದರೆ ತಂಗಾಳಿಯಲ್ಲಿ ನಮ್ಮ ತಾಯಿ, ಅಜ್ಜಿ, ಒಟ್ಟು ಕುಟುಂಬ ಅಂದರೆ ಜೋಡು ಕುಟುಂಬ ಜೊತೆಗೆ ಜೀವನ ಸಾಗಿಸ್ತಿದ್ದು ಹಳ್ಳಿ ಜೀವನ ನಮಗೆ.
ಹೌದು.
ಇತ್ತೀಚೆಗೆ ಎಲ್ಲ ವಿಂಗಡಣೆ ಆಗಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹಾದಿಗಳಾಗಿ ಹೊಂಟೋಗ್ಬಿಟ್ಟಿದ್ದಾರೆ ಇವತ್ತು.
ಅದು ಇವಾಗ ಮೀಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ತುಂಬ ಕಷ್ಟ ಆಗಿದೆ ಇವತ್ತು. ಈಗ ಎಜುಕೇಷನ್ ಬೇಕು ಅಂದರೆ ಸಿಟಿ ಜೀವನಕ್ಕೆ ಕಲೆ ಹಾಕಬೇಕು, ಎಜುಕೇಷನ್ ತೊಂದರೆ. ಮೇಲ್ ಎಲ್ಲ ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಾರೆ, ಕನ್ನಡ ಫಸ್ಟು ಕನ್ನಡಕ್ಕೆ ಆದ್ಯತೆ ಕೊಡ್ತಾಯಿಲ್ಲ.
ಹೌದು.
ಅಜ್ಜ ಅಜ್ಜಿ ತಾತ ಇದ್ದಾರೆ, ಅವ್ರು ನೋಡ್ತಾ ಇಲ್ಲ. ಬಂಧು ಬಳಗ ಇದ್ದಾರೆ, ಸಂಬಂಧಿಕರಿದ್ದಾರೆ, ಪ್ರತಿಯೊಂದು ಒಂದು ಸಮ ಒಂದು ಫಂಕ್ಷನ್ ಮಾಡ್ತೀನಿ ಅಂದರೆ ಎಲ್ಲ ಬರ್ತಾರೆ ನಮಗೆ ಪೂರ್ತಿ. ಇಲ್ಲಿ ಸಿಟಿ ಜೀವನ ಹಂಗೆಲ್ಲ, ಒಂದು ಫಂಕ್ಷನ್ ಮಾಡ್ತೀನಿ ಅಂದರೆ ಮೂರು ದಿನ ಮುಂಚೆಗೆ ಹೇಳಬೇಕು. ಯಾಕಂದರೆ ಟ್ರಾ ಈ ಈ ಟ್ರಾಫಿಕಲ್ಲಿ ಬರೋ ಅಷ್ಟಕ್ಕೆ ಆ ಫಂಕ್ಷನ್ನೇ ಮುಗಿದೋಗಿರುತ್ತೆ.
ಹೌದು, ಬ್ಯಾಂಗ್ಳೂರ್ ಟ್ರಾಫಿಕ್ ಅಂತಂದರೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಒಂದು ತ್ರೀ ಫೋರ್ ಅವರ್ಸ್ ಅಂತೂ ಆಗೇ ಹೋಗ್ಬಿಡತ್ತೆ.
ನಮ್ಮ ಹಾಂ ಬರೋದೇ ಇಲ್ಲ, ಆಗಲ್ಲ. ನಮ್ಮ ಹಳ್ಳಿ ಜೀವನ ಅಂದರೆ ಒಂದು ಫಂಕ್ಷನ್ ಮಾಡಿದ್ರೆ ಎಲ್ಲ ಸೇರಿಬಿಡ್ತೀವಿ, ಒಟ್ಟು ಕುಟುಂಬಕ್ಕೆ ಅಡುಗೆ ಮಾಡಿ ಬಗೆ ಬಗೆ ತಿಂಡಿಗಳೆಲ್ಲ ಮಾಡ್ತಾಯಿದ್ದೀವಿ. ಇಲ್ಲ ಹಂಗೆಲ್ಲ ಆರ್ಡ್ರ್ ಮಾಡಬೇಕು, ಮನೆ ಕಳಿಸ್ಬೇಕು, ಫುಡ್ ತರಿಸ್ಬೇಕು ಹೋಟ್ಲಿಂದ, ರುಚಿ ರುಚಿ ಬಗೆ ಬಗೆ ಇವ್ರು ತಿಂತಾರೆ.
ಹೌದು.
ನಮ್ಮದು ಅಲ್ಲಿ ಒಲೆ, ಪ್ರತಿಯೊಂದಕ್ಕೂ ಬೆಂಕಿ, ಒಲೆ ಸೌದೆ ಅಡುಗೆ ಸೂಪರ್ ಅಡುಗೆ.
ಮತ್ತು ಅಲ್ಲಿ ಹಳ್ಳಿ ಜೀವನದಲ್ಲಿ ಅನ್ನೋದ್ರೆ, ಇವಾಗ ಏನಾದರೂ ಫಂಕ್ಷನ್ ಮಾಡಿದ್ವಿ ಅಂತ ಅಂದ್ಕೊಳ್ಳಿ, ಇವಾಗ ನಮ್ಮ ರಿಲೇಟಿವ್ಸೇ ಬಂದು ಅವರೇ ಅಡುಗೆ ಮಾಡಿಕೊಟ್ಟು ನಾವು ನಾವೇ ಎಲ್ಲ ಕೆಲಸಗಳನ್ನು ಶೇರ್ ಮಾಡಿಕೊಂಡೇ ಮಾಡಿ ಮುಗಿಸ್ತೀವಿ. ಬಟ್ ಸಿಟಿಯಲ್ಲಿ ಆ ಥರ ಅಲ್ಲ.
ಹೌದು, ಅಲ್ಲ. ಆಮೇಲೆ ಇನ್ನೇನು ಗ್ರಾಮ ದೇವತೆ ಹಬ್ಬಗಳು, ವಾರ ವಾರ ಜಾತ್ರೆ ಉತ್ಸವಗಳು, ಊರು ಊರಲ್ಲಿ ಒಂದು ಖುಷಿ ವಾತಾವರಣ, ಆ ಲೈಟಿಂಗ್ಸು ಪ್ರತಿಯೊಂದು ಮೀಟ್ ಆಗ್ತಾರೆ.
ಹೌದು. ಹೌದು, ಎಲ್ಲರೂ ಮೀಟ್ ಆಗ್ತಿರ್ತಾರೆ.
ಪ್ರತಿಯೊಂದು ಹಬ್ಬ ದಿನಕ್ಕಂದರೆ ಸಂಬಂಧಿಕರನ್ನೆಲ್ಲ ಒಟ್ಟಾಗಿ ಕರೀತಾರೆ. ಈ ಸಿಟಿ ಜೀವನ ಹಂಗೆಲ್ಲ, ಯಾರೂ ಬರಲ್ಲ, ಫೋನು ವಾಟ್ಸಪ್ ಅಷ್ಟೇ, ಮುಗೀತು. ಒಂದು ಪಿಕ್ ಕಳಿಸ್ತಾರೆ, ಅವರು ರಿಟರ್ನ್ ಬರಲ್ಲ, ಮುಗೀತು, ಪಿಕ್ಚರೇ ಕ್ಲಿಯರು. ನಮ್ಗೆ ಹಳ್ಳಿ ಜೀವನ ಸುಂದರ.
ಹೌದು.
ಯಾಕಂದರೆ ಬೆಳಗ್ಗೆ ಎದ್ದು ತಂಗಾಳಿಯಲ್ಲಿ ವಾಕ್ ಮಾಡ್ಬೋದು, ನೀರು, ಬೆಟ್ಟ, ನದಿ ಸುತ್ತ ಇರ್ತವೆ ನಮ್ಮ ಸುತ್ತ. ಆ ನೇಸ ಆ ಬೆಳೆದೇಗಿದ್ದು. ಈ ಸಿಟಿ ಜೀವನ ಬಂದು ಹೊಗೆ, ಯಾವ ಕಡೆ ನೋಡಿ ಹೊಗೆ, ಕಿರ್ಚಾಟ, ಕಿ ಪ್ರತಿಯೊಂದು ಅದು ಬೇಜಾರಾಗ್ಬಿಟ್ಟಿದೆ. ಒಂದು ಹಂಡ್ರೆಡ್ ಬರ್ತವನು ಇಲ್ಲಿ ಇಪ್ಪತ್ತೈದು ವರ್ಷ ಬದುಕೋದು ಕಷ್ಟ ಆಗ್ಬಿಟ್ಟಿದೆ ಇತ್ತೀಚೆಗೆ. ಎಲ್ಲಿ ನೋಡಿದ್ರು ಯುವಕರೇ ಹಾರ್ಟ್ ಅಟ್ಯಾಕು.
ಹೌದು.
ಮೈ ಬೆಂಗಳೂರು ಮೈಸೂರು ಸಿಟಿ ವಾತಾವರಣಕ್ಕೆ ಹೋದರೆ ಫುಲ್ ಹಾರ್ಟ್ ಅಟ್ಯಾಕು. ದುಡ್ಡು ನೋಡ್ಬೋದು, ಆದರೆ ಆರೋಗ್ಯ ಅಂತೂ ನೋಡೋಕ್ಕಾಗಲ್ಲ.
ಹೌದು.
ಹಾಗಾಗಿ ನಮ್ಗೆ ಹಳ್ಳಿನೇ ತುಂಬ ಇಷ್ಟ.
ಹೌದು.
ಹಳ್ಳಿ ಜೀವನ ಅಂದರೆ ತುಂಬ ಏನಂತಾರೆ, ತುಂಬ ಕಂಫರ್ಟೇಬಲ್ ಆಗಿ ಇರುತ್ತೆ.
ಹ್ಞೂ ಹೌದು, ಯಾಕಂದರೆ ಹಳ್ಳಿ ಜೀವನ ಇತ್ತೀಚೆಗೆ ಹಳ್ಳಿ ಒಂಚೂರು ಬದಲಾಗ್ತಾ ಇದೆ, ಸಿಟಿ ಕಡೆ ಹೋಲ್ತಾ ಇದೆ. ಯಾಕೆಂದರೆ ಈ ಮೊಬೈಲ್ ಬಂತು, ಈ ಮೊಬೈಲ್ನಿಂದ ಅರ್ಧ ಮೊಬೈಲು ನ
ಇವಾಗ ಎಲ್ಲರ ಹತ್ರನೂ ಮೊಬೈಲ್ ಬಂದ್ಬಿಟ್ಟಿದೆ, ಅದು ಸುಮ್ಮನೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾ ಇರ್ತಾರೆ.
ಅಯ್ಯೋ ನಮ್ಮಜ್ಜಿ ಇದೆ ಏಯ್ಟಿ ಫೈವ್ ಇಯರ್ಸು, ಎತ್ತರೆ ದಿನಕ್ಕೊಂದು ವೀಡಿಯೋ, ಏನು ಮಾಡ್ತೀರಾ, ಆ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ ನಮ್ಮ ಅಜ್ಜಿರು. ಪರಿಸ್ಥಿತಿ ಹಿಂಗಿದ್ರು ಇರ್ಬೇಕಾರೆ ತುಂಬ ಕಷ್ಟ. ಎಲ್ಲಿನ ನೆಟ್ ಇರೋದಕ್ಕೆ ಮೊಮ್ಮಗನೇ ನೆಟ್ ಹಾಕ್ಸು ಅಂತಾರೆ.
ಹೌದು.
ಹಾಂ, ಹಂಗಿದೆ ಪರಿಸ್ಥಿತಿ ಇವತ್ತು. ನಮ್ಮ ಅಪ್ಡೇ ಚೇಂಜ್ ಬದಲಾವಣೆ, ಯಾಕೋ ಬದಲಾವಣೆ ಸಿಕ್ಕಾಪಟ್ಟೆ ಫಾಸ್ಟ್ ಹೋಗ್ತಾ ಇದೆ. ದಿನಗಳು ಹೋಗ್ತಂತೆ ಜಿ ಮನುಷ್ಯನ ಜೀವನ ಒಂದೊಂದು ಸ್ಟೆಪ್ ಹಿಡಿತಾ ಇದ್ದಾನೆ ಅಂತ ಮರ್ತೇ ಬಿಟ್ಟಿದ್ದಾರೆ. ಜ್ಞಾನ ಇಲ್ಲ, ಪರಿಜ್ಞಾನದಲ್ಲಿ ಹೋಗ್ತಾ ಇದ್ದಾರೆ.
ಹೌದು.
ನೆಮ್ಮದಿ ಎಲ್ಲೋ ಬಿಟ್ಟಿದೆ, ಇರೋ ಜಾಗದಲ್ಲಿ ನೆಮ್ಮದಿ ಬಿಟ್ಟು ಇಲ್ಲೇ ಜಾಗದಲ್ಲಿ ಹುಡುಕ್ತಾ ಇದ್ದಾರೆ.
ಹೌದು.
ಅದಕ್ಕೆ ದೊಡ್ಡವರು ಹೇಳೋದು ಅಪ್ಪ ಹಾಕದ ಆಲ್ಮರ ಅದು ಸೀಮಿತ ಅಂತ. ಅದು ಗೊತ್ತಾಗ್ತಾ ಇಲ್ಲ. ಅಪ್ಪ ಹಾಕೋದು ಅದು ನೆರಳು ಕೊಡುತ್ತೆ, ಎಲ್ಲರಿಗೂ ಭವಿಷ್ಯ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ದುಡ್ಡಂತೂ ಕೊಡದೆ ಕೊಡ್ತಾ ಇರ್ಬೋದು, ಆದರೆ ನೆಮ್ಮದಿ ಅಂತೂ ಖಂಡಿತ ಕೊಡುತ್ತೆ ಅದು. ಅದಕ್ಕೆ ನಮ್ಗೆ ಹಳ್ಳಿ ಜೀವನನೇ, ಹಳ್ಳಿ ಸೊಗಡು, ಜಾನಪದ ಕಲೆ ಮುಂತಾದವು ನಾವು ಪ್ರತಿಯೊಬ್ಬರು ಲೈಕ್ ಮಾಡಿ ನಮ್ಮ ಹಳ್ಳಿನ ಪ್ರತಿಯೊಂದು ಒಂದು ಹೆಜ್ಜೆ ನೋಡಿ ನಮ್ಮ ಹಳ್ಳಿ ಕಡೆ ಬನ್ನಿ, ಸವಿರಿ.
ಹೌದು. ಅದೇ ಚೆನ್ನಾಗಿ.
ವಾರಕ್ಕೊಂದಿನ ರಜೆ ಸಿಕ್ಕರೆ ಊರ ಕಡೆ ಹೋಗಿ ಸಂಬಂಧಿಕರು ಎಲ್ಲ ಇಂಪಾರ್ಟೆಂಟ್ ಆಗಿರ್ತಾರೆ, ಮಾತಾಡಿಸಿ.
ಹೌದು.
ಯಾರಿಗೆ ಆಗಲ್ವೋ ಅವ್ರ ಕೈಗೆ ಕೈಯಲ್ಲಿ ನೀವೆಲ್ಲ ಸಹಾಯ ಮಾಡಿ ಹಂಚ್ಕೊಂಡು ಒಂಥರ ವಿಭಿನ್ನ ರೀತಿಯಲ್ಲಿ ಬದುಕಿ. ಸಿಟಿ ಜೀವನ ಸಾಕಾಗ್ಬಿಟ್ಟಿದೆ ಎಲ್ಲರಿಗೂ, ಹೇಳ್ಕೊಳಕ್ಕಾಗ್ತಾಯಿಲ್ಲ.
ಹೌದು.
ಕೆಲವೊಂದು ಸಿ ಪರಿಸ್ಥಿತಿ ಸಿಟಿಯವ್ರಿಗೆ ಹೇಳ್ಕೊಳಕ್ಕಾಗ್ತಾಯಿಲ್ಲ. ಏನೋ ಬದುಕ್ತಾ ಇದ್ದಾರೆ, ಬದುಕಬೇಕಷ್ಟೇ ಜೀವನ, ಇನ್ನೇನಿಲ್ಲ. ನಮ್ಮ ಹಳ್ಳಿ ಜೀವನ ಎಲ್ಲ ಸುಂದರ ಜೀವನದಲ್ಲಿ ಬದುಕ್ತಾ ಇದ್ದಾರೆ. ಹಳ್ಳಿ ಕಡೆ ಮುಖ ಮಾಡಿ ಪ್ರತಿಯೊಂದು. ಈ ಕೋವಿಡಲ್ಲೇ ನಿಮಗೆ ಗೊತ್ತು, ಸಿಟಿ ಜೀವನ ಸಾಕಪ್ಪ, ನಮ್ಮ ಹಳ್ಳಿಗೆ ಹೋದ್ರೆ ಸಾಕು ಅನ್ನೋ ಪರಿಸ್ಥಿತಿ.
ಹೌದು.
ಅದು ಭಗವಂತನ ಒಂದು ನಿಯಮದ ಘಟ್ಟದಲ್ಲಿ ತೋರಿಸ್ತಾ ಇದ್ದಾನೆ, ನೋಡಿ ಹಳ್ಳಿ ಪ್ರಪಂಚನೇ ಹೋಗಿ ಹಿಂದೆ ಒಂದ್ಸಲ ನೋಡಿ ಅಂತ.
ಹೌದು.
ಎಲ್ಲ ಅವ್ರು ನೋಡ್ತಾ ಇಲ್ಲ, ಎಲ್ಲ ಫಾಸ್ಟ್. ಮಾಮೂಲಿ ಈಗ ಪೆಟ್ರೋಲ್ ಗಾಡಿ ಬಂದಿದ್ದು, ಈಗ ಚಾರ್ಜಿಂಗ್ ಗಾಡಿ, ವಿದ್ಯುತ್ ಗಾಡಿ ಬಂದಿದೆ, ಫಾಸ್ಟಾಗಿ ಹೋಗ್ತಾ ಇದ್ದಾರೆ ಜನ. ಅದು ಲೈಫ್ ಕಳ್ಕೊತಾ ಇದ್ದಾರೆ, ಒಂದೊಂದು ಹಂತವಾಗಿ ಕಳ್ಕೊತಾ ಇದ್ದಾರೆ. ಬನ್ನಿ ಹಳ್ಳಿ ಕಡೆ ಮುಖ ಮಾಡಿ. ಸಂಬಂಧಿಕರು ಪ್ರತಿಯೊಂದು ಬಂಧು ಬಳಗನೂ ಇಂಪಾರ್ಟೆಂಟ್ ಆಗಿರ್ತಾರೆ ಲೈಫಲ್ಲಿ. ಏನು ನಾವು ಕೊನೆ ಅಂತಾರೆ ಯಾರು ಏನೂ ತಗೋಕ್ಕಾಗಲ್ಲ, ಆದರೆ ಏನು ವಿಶ್ವಾಸ, ಪ್ರೀತಿ ಪ್ರತಿಯೊಂದು ತಗೋ ಹೋಗ್ತಾ ಇದ್ದೀವಿ.
ಹೌದು. ಹೌದು.
ಇರೋ ಜೀವನವನ್ನು ಒಂಚೂರು ಅನುಭವಿಸಿ ಅಂತ ನಮ್ಮ R-V ಚಾನಲ್ ಕಡೆಯಿಂದ.